ಹೇಳಿದ್ರು ಬಿಡ್ತಾ ಇಲ್ಲಪ್ಪ.
ಹ್ಮ್.
ಅಯ್ಯೋ ಸಾಲ್ ಕೆಲಸ ಮಾಡೋಕ್ಕೆ ಬಿಡ್ತಾ ಇಲ್ಲ, ಚೇಂಜ್ ಮಾಡು ಅಂತ ಎಲ್ಲಿಂದ ಚೇಂಜ್ ಮಾಡ್ತಾರೆ, ತೊಗೊಂಡೇ ಹೋಗಿಲ್ಲ ಕಾಸ್ಟ್ಯೂಮಲ್ಲಿ.
ಹ್ಮ್. ಹೌದು.
ಆಮೇಲೆ ಆ ಪ್ರೊಡ್ಯೂಸರ್ ಬಂದು ಒಳ್ಳೆ ಅವ್ರಿಗೆ ತುಂಬ ರಿಕ್ವೆಸ್ಟ್ ಮಾಡಿ ಇದು ಮಾಡಿ, ನಿಮ್ಗೆ ಬೇರೆದು ಇನ್ನೊಂದು ಸಾಂಗಿಗೆ ಇದೇ ಕಲರ್ ಬೇಡ, ಆ ಕಲರ್ಗೋಸ್ಕರ ನಾನು ಆ ಕಲರ್ ಹಾಕ್ಕೋಬೇಕು, ಇವರೇ ಹಾಕೋ, ನನಗಿಂತ ಮುಂಚೆ ಇವರು ಹಾಕ್ಬಿಟ್ಟಿದ್ದಾರೆ
ಹ್ಮ್. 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 ಹ್ಮ್.
ಅಂತೆಲ್ಲ ಹೇಳಿ ಈ ಥರ ಸನ್ನಿವೇಶಗಳು ಬೇಕಾದಷ್ಟು ನಡೆದಿದೆ ಇನ್ಸಿಡೆನ್ಸ್ ನನಗೆ.
ಅವಮಾನಗಳು.
ಅಯ್ಯೋ ಯಾಕೆ ಹೇಳ್ತೀರಾ, ಒಬ್ಬ ನಟನಿಗೆ ನಾನು ಇವತ್ತೇ ಫಸ್ಟು ನಿಮ್ಮ ಹತ್ರ ಹೇಳ್ತಿರೋದು, ಒಬ್ಬ ನಟ ಇಂಡಸ್ಟ್ರಿಗೆ ಹೊಸ್ದಾಗಿ ಬಂದಿದ್ದರು, ಹೀರೋ, ದೊಡ್ಡ ನಟರು ಅವರು.
ಹ್ಮ್. ಇರ್ಲಿ ಮ್ಯಾಮ್. ಹ್ಮ್. ಹ್ಮ್.
ಆವಾಗ ಎರಡನೇ ಪಿಕ್ಚರು ಒಂದು ಮೂರನೇ ಪಿಕ್ಚರು ಇರ್ಬೋದು.
ಹ್ಮ್.
ನಾನು ಇಂಡಸ್ಟ್ರಿಗೆ ಬಂದಿದ್ದು ಹೊಸದಾಗ.
ಹ್ಮ್.
ನಾನು ಕನ್ನಡ ಇಂಡಸ್ಟ್ರಿಯಲ್ಲಿ ಈ ಹೀರೋ ಎಷ್ಟು ಚೆನ್ನಾಗಿದ್ದಾರಲ್ಲ, ಎಷ್ಟು ಫೇರ್ ಆಗಿದ್ದಾರಲ್ಲ ಅಂತ ಪೇಪರಲ್ಲಿ ಹೇಳಿಬಿಟ್ಟೆ, ಹೆಸರು ಹೇಳ್ಬಿಟ್ಟು ಹೇಳಿಬಿಟ್ಟೆ.
ಹ್ಮ್. ಹ್ಮ್. ಹ್ಮ್.
ಫ್ಯಾನ್ಸಾಗಿ ಹೇಳಿದೆ ನಾನು ಅವರ ಫ್ಯಾನಾಗಿ ಹೇಳ್ತೀನಿ.
ಹೌದೌದು.
ನಾನು ತುಂಬ ಇಷ್ಟಪಟ್ಟೆ ಅವರ ಹ್ಯಾಂಡ್ಸಮ್ ಇದು, ಅವರೆಲ್ಲ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಬಂದಿರೋದು ತುಂಬ ಖುಷಿಯಾಗುತ್ತೆ ಅಂತ ಹೇಳ್ಬಿಟ್ಟೆ.
ಹ್ಮ್. ಫುಲ್ ಗಾಸಿಪ್.
ಅಯ್ಯೋ ಯಾಕೆ ಹೇಳ್ತೀರಾ, ಅದು ಬೇರೆ ಥರ ರಾದ್ಧಾಂತ ಮಾಡಿ
ಹ್ಮ್. ಮದುವೆ ಆಗಿರ್ಲಿಲ್ಲ ಆಗ?
ಅವ್ರಿಗೆ ಆಗಿರಲಿಲ್ಲ.
ನಿಮ್ಗೂ ಆಗಿರ್ಲಿಲ್ಲ?
ಇಲ್ಲ, ಇನ್ನು ಅವಾಗ ಬಂದದ್ದೇ ಇಂಡಸ್ಟ್ರಿಗೆ ಹೊಸ್ದಾಗಿ ಬಂದಿದ್ದು ನಾನು.
ಹೊಸದು. ಹ್ಮ್. ಹ್ಮ್.
ಅವರು ಬಂದಿದ್ದು 3 4 ಆಗಿತ್ತು ಅನಿಸುತ್ತೆ, ನಂಗೆ ಅಷ್ಟು ಇದಿಲ್ಲ.
ಹ್ಮ್. ಹ್ಮ್. ಹ್ಮ್.
ತಪ್ಪದು, ಯಾರಾದರೂ ಚೆನ್ನಾಗಿದ್ದಾರೆ ಅಂತ ಹೇಳಿದ್ರೆ ತಪ್ಪದು ಅಲ್ವಾ?
ಏನು? ಹ್ಮ್. ಹೌದು.
ನಾನು ಒಬ್ಬ ಅಭಿಮಾನಿಯಾಗಿ ಹೇಳಿದ್ದೆ, ದೊಡ್ಡ ತಪ್ಪಾಗೋಯ್ತಲ್ಲ ಅಂತ ಹೇಳಿ ಅದಕ್ಕೆ ಸ್ವಲ್ಪ ತುಂಬ ರಾದ್ಧಾಂತ ಆಗಿ ನಮ್ಮ ಜೊತೇಲಿ ಮಾಡೋ ಹೀರೋ ಇನ್ನೊಂದು ಶೂಟಿಂಗ್ ನಡೀತೈತೆ ಪಕ್ಕ ಪಕ್ಕ, ಇಲ್ಲಿ ಯಾಕಿದ್ದಾಳೆ ಅಲ್ಲಿ ಹೋಗೋಕೆ ಹೇಳು, ಪಕ್ಕದಲ್ಲೇ ಇದ್ದಾರಲ್ಲ ಅಂತ ಈ ಹೀರೋಗೆ ಇದು ಮಾಡ್ತಾ ಇದ್ದಾರೆ.
ಹ್ಮ್. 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 ಅದೇ ಟಾಂಟು.
ಈ ಹೀರೋ ನನ್ನ ಹತ್ರ ಮಾತಾಡಬಾರ್ದು, ಶೂಟಿಂಗಲ್ಲಿ ಮಾತಾಡಬಾರ್ದು, ಅವರು ಹಾಗೆ ನಡ್ಕೊಂಡ್ರು ಅಂತ ಇಟ್ಕೊಳ್ಳಿ, ಅದೆಲ್ಲ ಬೇರೆ ವಿಷಯ.
ಹ್ಮ್. ಹ್ಮ್. ಹ್ಮ್.
ಮಾತಾಡಬಾರ್ದು ಆ ಹೀರೋ. ಅವಳ ಹತ್ರ ಯಾಕೆ ಮಾತಾಡ್ತೀಯಾ, ಅವಳ ಹತ್ರ ಏನು ಮಾತಾಡ್ತೀಯಾ, ಅವಳಿಗೆ ಆ ಹೀರೋ ಬಗ್ಗೆ ಮಾತಾಡಿದ್ದಾಳೆ, ನಿಂಗೆ ನಾಚಿಕೆ ಆಗಲ್ಲ ಅವಳ ಹತ್ರ ಮಾತಾಡೋಕ್ಕೆ, ನನ್ನ ಮುಂದೆನೇ ಹಿಂಗೆ ಸೆಟ್ಟಲ್ಲಿ ಕೂತ್ಕೊಂಡು ಹೇಳ್ತಾ ಇದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಏನು ಮಾಡೋದು ಇದಕ್ಕೆಲ್ಲ? ಈ ಥರ ತುಂಬ ಅನುಭವಿಸಿದ್ದೇನೆ ಇವರೇ, ಭಾಳ ಮಾಡಿದ್ದಾರೆ ನನಗೆ.
ಅಲ್ವಾ? ಹ್ಮ್.
ಆದರೆ ದೇವ್ರು ನನಗೆ ಶಕ್ತಿ ಕೊಟ್ಟು ಇಲ್ಲಿವರೆಗೂ ಕರ್ಕೊಂಡು ಬಂದಿದ್ದಾರೆ.
ಹ್ಮ್.
ಇಷ್ಟು ಸಿನಿಮಾಗಳು ಮಾಡಿದ್ದೀನಿ, ಈವನ್ ತಮಿಳ್ ಚಿತ್ರ ಮಾಡಿದ್ದೀನಿ, ತುಳು ಚಿತ್ರ ಕೂಡ 100 ಡೇಸ್ ಆಗಿತ್ತು, ದಾರಿಯ ಸೀರೆ ಅಂತೇಳಿ.
ಹ್ಮ್. ಹ್ಮ್. ಹಾ.
ಆಗ ಮಂಗಳೂರಲ್ಲಿ ಶೂಟಿಂಗ್ ಮಾಡಿ ದಾರಿಯ ಸೀರೆ ಅದು 100 ಡೇಸು ಮಂಗಳೂರು, ಬಾಂಬೆ ಅಲ್ಲೆಲ್ಲ ತುಳು ಹೋಗ್ತಿತ್ತಲ್ಲ, ತುಂಬ ಚೆನ್ನಾಗಾಯ್ತು ಆಗ ಅದರಲ್ಲಿ.
ಹ್ಮ್. ದಾರಿ ಸೀರೆ. ಹ್ಮ್. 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 ಹೌದೌದು. ಹ್ಮ್.
ಹಾಗೆ ತಮಿಳ್ ತಮಿಳು ತುಳು ಬರ್ಪುಂಡು.
ತುಳು ಬರ್ಪುಂಡ? ಹ್ಮ್.
ಆಮೇಲೆ ಅಲ್ಲಿ ಹೋದಾಗ ಕಲ್ತಿದ್ದು ಇದೆಲ್ಲ ನಾವು.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ತಮಿಳ್ ಮಾಡಿದ್ದೆ, ನಿಮಗೆ ಗೊತ್ತು, ಕೋಟೀಶ್ವರಡು, ಕೈದಿ ರಾಣಿ ಅಂತೇಳಿ ತೆಲುಗು, ಆವಾಗೆಲ್ಲ ತೆಲುಗು ಸಿನಿಮಾನೂ ಮಾಡಿದ್ದೀನಿ.
ಹ್ಮ್. ಹೌದು. 1987 ಅಲ್ಲೇ.
ಅದ್ರಲ್ಲಿ ನಾಗೇಶ್ವರ ಅವರು ಹೀರೋ.
ಹ್ಮ್.
ತಮಿಳು ವಿಜಯಕಾಂತು, ವೈದೇಹಿ ಕಾತರಿಂದಳು.
ಹ್ಮ್.
ನನ್ನ ಮೊದಲನೇ ಚಿತ್ರ ತಪ್ಪು ತಾಳಗಳಂತೇಳಿ ಕೆ ಬಾಲಚಂದ್ರ ಡೈರೆಕ್ಟ್ರು, ಅದ್ರಲ್ಲಿ ರಜನಿಕಾಂತ್ ಸರ್ ಅವರು ಹೀರೋ, ಅವ್ರಿಗೆ ಸಿಸ್ಟ್ರು ಕ್ಯಾರೆಕ್ಟ್ರು.
ಹ್ಮ್. ಹ್ಮ್. ಹ್ಮ್.
ಅದ್ರಲ್ಲಿ ಸುಂದರಾದವರು ಮೇಯ್ನ್ ವಿಲನ್.
ಹ್ಮ್.
ಸೊ ಅದು ಎಲ್ಲ ಮಾಡಿದ್ದೀನಿ.
ಹ್ಮ್.
ಸೊ ಎಲ್ಲ ಮಾಡಿದ್ದೀನಿ. ದೇವರು ಇಲ್ಲಿ ತನಕ ಸುಮಾರು ಚಿತ್ರಗಳಲ್ಲಿ ನಟಿಸೋ ಅವಕಾಶನೂ ನನಗೆ ನಿರ್ಮಾಪಕರು ಕೊಟ್ಟಿದ್ದಾರೆ. ಅವ್ರಿಗೆ ನಿಜವಾಗ್ಲೂ thanks ಹೇಳ್ತೀನಿ.
ಹ್ಮ್.
ಏನೇ ಇರ್ಬೋದು, ಕಷ್ಟ ಇದ್ರಲ್ಲ ಏರುಪೇರು ಇರ್ಬೋದು, ಕಷ್ಟ ಇರ್ಬೋದು, ಎಲ್ಲ ದಾಟ್ಕೊಂಡು ಬಂದಿದ್ದೀನಮ್ಮ.
ಹ್ಮ್. ಸ್ಟ್ರಾಂಗ್ ನೀವು.
ದಾಟ್ಕೊಂಡು ಬಂದಿದ್ದೀನಿ.
ಸೂಪರ್.
ಎಲ್ಲ ವಿಷಯನೂ ನಿಮಗೆ ಗೊತ್ತಿದೆ.
ಹೌದು.
ಈ ತನಕ ಬಂದು ಇವತ್ತು ವಾಣಿಜ್ಯ ಮಂಡಳಿಯಲ್ಲಿ ಕೂತ್ಕೊಳ್ಳೋಂಥ ಅವಕಾಶ ಕೂಡ ನಮಗೆ ನಿರ್ಮಾಪಕರು, ಎಕ್ಸಿಬಿಟರ್ಸ್, ಡಿಸ್ಟ್ರಿಬ್ಯೂಟರ್ಸ್ ಎಲ್ಲ ಮಾಡಿಕೊಟ್ಟಿದ್ದಾರೆ.
ಹ್ಮ್. ಹ್ಮ್.
ಅವ್ರಿಗೂ ನಾನು ಇವತ್ತು ಈ ಮುಖಾಂತರ, ಇಲ್ಲಿವರೆಗೂ ಹೇಳೋಕ್ಕೆ ಸಾಧ್ಯ ಆಗಲಿಲ್ಲ, ಈ ಮುಖಾಂತರ ಅವ್ರಿಗೂ ನಾನು thanks ಹೇಳ್ತೀನಿ.
ಹ್ಮ್. Super, super, super.
ನಿಜವಾಗ್ಲೂ ಖುಷಿಯಾಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.